ನಾಗರಾಜ್ ಸರ್.
ಊರು ಕೊಳ್ಳೇಗಾಲ.
ಊರು ಕೊಳ್ಳೇಗಾಲ.
ಇದು ನಿಮ್ಮ ವೃತ್ತಿ ಏನು?
ಅದೇ ಸೊಪ್ಪಿನ ವ್ಯಾಪಾರ ಮಾಡ್ತೀವಿ ಸರ್.
ಸೊಪ್ಪಿನ ವ್ಯಾಪಾರ ಮಾಡ್ತೀರಿ. ಈ ಸೊಪ್ಪನ್ನು ಇವಾಗ ತೊಗೊಂಡಿದ್ದೀರಾ ನೀವು?
ಹ್ಞೂ, ತಗೊಂಡಿದ್ದೀನಿ ಸರ್, ಇಪ್ಪತ್ತೆರಡು ಸಾವಿರಕ್ಕೆ ತಗೊಂಡಿದ್ದೀನಿ.
ಇದ್ರ ಬಗ್ಗೆ ಮಾಹಿತಿ ಇದೆಯಾ ನಿಮಗೆ, ಬೆಳೆಯೋದು ಹಾಗೆ ಎಲ್ಲ ಗೊತ್ತಾ?
ಹ್ಞೂ ಸರ್, ಮಾಹಿತಿ ಇದೆ.
ಸೊ ಈಗ ಎಷ್ಟು ತಿಂಗಳಲ್ಲಿ ಬರುತ್ತೆ ಸೊಪ್ಪಿದು?
ಸರ್, ನಲ್ವತ್ತು ದಿನಕ್ಕೆ ಬರುತ್ತೆ ಸರ್.
ನಲ್ವತ್ತು ದಿನಕ್ಕೆ ಬರುತ್ತಾ?
ಹಾಂ
ಇದು ಯಾವುದು ಬೀಜ ಯಾವ್ದಿದು, ತಳಿ ಯಾವುದು?
ಸರ್, ಸರ್ ನಾಟಿ ಸೊಪ್ಪು ಸರ್ ಇದು.
ನಾಟಿ ಸೊಪ್ಪು.
ಹ್ಞೂ
ಈಗ ಇದನ್ನು ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ ಬೀಜ ಅಂದಾಜಲ್ಲಿ?
ಸರ್, ಒಂದು ಎಕರೆಗೆ ಇದು ಮೂವತ್ತು ಕೆ ಜಿ ಬೇಕಾಗುತ್ತೆ ಸರ್.
ಮೂವತ್ತು ಕೆ ಜಿ ಬೀ.
ಹ್ಞೂ, ಮೂವತ್ತು ಕೆ ಜಿ ಬೇಕಾಗುತ್ತೆ.
ಸೊ ಬೆದೆ ಬೆದೆ ಹಂಗೆ ನೆಡೋದು,
ಇಲ್ಲ ಸರ್, ಚೆಲ್ಲೋದು ಇದು.
ಚೆಲ್ಲೋದ?
ಹ್ಞೂ.
ಚೆಲ್ಬಿಟ್ಟು ಟ್ರ್ಯಾಕ್ಟ್ರ್ ಓಡಿಸೋದಾ ಅಥವಾ ಯಾವ ಥರ
ಇಲ್ಲ ಸರ್, ಇದು ಎತ್ತಿನ ಎತ್ತಲ್ಲಿ ಕೂರ್ಗೆ ಅಂತ ಬರುತ್ತೆ, ಅದು ಹೊಡೆಯೋದು.
ಕೂರ್ಗೆಲ್ಲ ಹಾಕೋದು ಇದು?
ಹಾಂ,
ಸರಿ. ಒಂದು ಕೆ ಒಂದು ಎಕರೆಗೆ ಮೂವತ್ತು ಕೆ ಜಿನಾ?
ಮೂವತ್ತು ಕೆ ಜಿ ಬೇಕು ಸರ್.
ನಾಟಿ ಸ್ಥಳೀಯ ಕೊತ್ತಂಬರಿ.
ನಾಟಿ. ಹಾಂ
ಓಕೆ. ಈಗ ಬೆಳೆದ್ರೆ ನಲ್ವತ್ತು ದಿನದಲ್ಲಿ ಕಟಾವಾಗುತ್ತೆ.
ಹಾಂ, ನಲವತ್ತು ನಲ್ವತ್ತು ದಿನದಲ್ಲಿ ಕಟಾವಾಗುತ್ತೆ ಸರ್.
ಏನೇನು ಗೊಬ್ಬರ ಏನೇನು ಇಡೋದು ಇದಕ್ಕೆ?
ಸರ್, ಇಡಾಗ ಡಿ ಎ ಪಿ ಇಡ್ತೀವಿ, ಇಲ್ಲ ಅಂತಂದರೆ ಇಪ್ಪತ್ತು ಇಪ್ಪತ್ತು ಇಡ್ತೀವಿ.
ಡಿ ಎ ಪಿ ಇಲ್ಲ ಇಪ್ಪತ್ತು ಇಪ್ಪತ್ತು.
ಹಾಂ
ಓಕೆ. ನೀರೆಲ್ಲ ಯಾವ ಥರ ಹಾಯಿಸೋದು?
ಸರ್, ಈಗ ಇದೇ ಡ್ರಿಪ್ ಮಾಡಿದ್ದೀವಿ ಸರ್. ಇಲ್ಲ ಅಂತಂದರೆ ಇದು ಮಾಮೂಲಿ ಸ್ಪ್ರಿಂಕ್ಲರಾದ್ರು ಮಾಡ್ಬೋದು.
ಹಾಂ, ಯಾವ್ದು ಒಳ್ಳೇದು ಎರಡರಲ್ಲಿ? ಈ ಥರ ಇದೆಯಲ್ವ ಡ್ರಿಪ್ಪು?
ಹಾಂ ಸರ್, ನೋಡಿ ಈ ಥರ
ಹಾಂ ಹಾಂ. ಎಷ್ಟು ದಿನಕ್ಕೆ ಒಂದು ಸತಿ ನೀರು ಕೊಡ್ತೀರಾ ಡ್ರಿಪ್ಪಲ್ಲಿ?
ಸರ್. ಈಗ ಮ ನಾಲ್ಕು ದಿನ ಐದು ದಿನಕ್ಕೆ ಒಂದು ಸತಿ, ಒಂದು ಒಂದಿನ ಪೂರ್ತಿ ಎಷ್ಟು ಈಗ ನಾಲ್ಕು ಟೈಮ್ ಕೊಡ್ತಾರೆ, ನಾಲ್ಕು ಟೈಮ್ ಕೊಡೋದು.
ಓಕೆ. ನಾಲ್ಕು ದಿನ ಐದು ದಿನಕ್ಕೆ ಒಂದೊಂದು ಸತಿ ಒಂದೊಂದೊಂದೊಂದು ವಾಲ್ ತಿರುಗಿಸ್ಕೊಂಡು ಬರ್ತಾ ಇರೋದು.
ಹಾಂ, ಇದು ಒಂದೇ ಸತಿ ಗೇಟ್ ವಾಲ್ ಕೊಟ್ಟಿರ್ತೀವಿ ಸರ್, ಇಷ್ಟಕ್ಕೂ ಒಂದೇ ಸತಿ ಆಗುತ್ತೆ.
ಒಂದು ಸೈಡ್ ಒಂದು ಸತಿ ಆಗುತ್ತೆ, ಈ ಸೈಡ್ಗೆ ಇನ್ನೊಂದು ಸತಿ, ಈ ಕಡೆ ಒಂದು ಸತಿ, ಈ ಕಡೆ ಒಂದು ಸತಿ.
ಹಾಂ ಹಾಂ ಸರ್.
ಓಕೆ. ಇದರಲ್ಲಿ ಏನು ಖರ್ಚು ಏನು ಬೀಳುತ್ತೆ? ಬಿತ್ತನೆ ಖರ್ಚು ಆದಮೇಲೆ ಅದೇ ಕೂರ್ಗೆ ಖರ್ಚು ಆದಮೇಲೆ ಕಳೆ ಎಷ್ಟು ಸತಿ ಕಳಿಸ್ಬೇಕಾಗುತ್ತೆ?
ಹಾಂ ಸರ್, ಫಸ್ಟು ಕಳೆ ಔಷಧಿನೂ ಆಗೈತೆ ಇದಕ್ಕೆ. ಕಳೆ ಔಷಧಿ ಹೊಡೆದ್ಮೇಲೆ ಒಂದು ಸತಿ ಕಳೆ ಕೀಳ್ಸ್ಕತ್ತೆ, ತಿರ್ಗಾ ನೆಕ್ಸ್ಟ್ ಒಂದು ಸತಿ ಗೊಬ್ಬರ ಇಡ್ಸ್ಕತ್ತೆ. ಏನಾರು ಏನಾರು ಮಾರ್ಗೀರು ಕೆಂಚು ಕಿಂಚ್ಕೊಂಡ್ರೆ ಒಂದು ಔಷಧಿ ಹೊಡಿಬೇಕು ಅಷ್ಟೇ.
ಈಗ ಒಂದು ಎಕರೆ ಬೆಳೆಯೋಕ್ಕೆ ನಲ್ವತ್ತು ದಿನಕ್ಕೆ ಎಷ್ಟು ಖರ್ಚಾಗುತ್ತೆ?
ಒಂದು ಮಿನಿಮಮ್ ಹದಿನೈದು ಸಾವಿರ ಖರ್ಚಾಗುತ್ತೆ ಸರ್.
ಹದಿನೈದು ಸಾವಿರ ಖರ್ಚಾಗುತ್ತೆ. ಎಷ್ಟು ಕಂತೆ ಬರುತ್ತೆ?
ಎಂಟು ಸಾವಿರ ಕಟ್ಟು ಬರುತ್ತೆ ಸರ್.
ಎಂಟು ಸಾವಿರ ಕಟ್ಟು.
ಹ್ಞೂ
ಈಗ ಎಂಟು ಸಾವಿರ ಕಟ್ಟಿಗೆ ಒಂದು ಕಟ್ಟಿಗೆ ಎಷ್ಟಕ್ಕೆ ತೊಗೊತಾ ಇದ್ದೀರಾ ನೀವು?
ಸರ್, ಮಿನಿಮಮ್ ಹತ್ತು ರೂಪಾಯಿ ಇದ್ದರೆ ಎಂಬತ್ತು ಸಾವಿರ ಆಗುತ್ತೆ.
ಹಾಂ,
ಈಗ ಪರ್ಚೇಸ್ ಮಾಡೋರು ಎಕ್ರಕ್ಕೆ ಐವತ್ತು ಸಾವಿರಕ್ಕೆ ಪರ್ಚೇಸ್ ಮಾಡ್ತಾರೆ.
ಓಕೆ.
ವ್ಯಾಪಾರ ಮಾಡೋರು ಸ್ವಂತ ಕಿತ್ತು ಮಾರಿದ್ರೆ ಎಂಬತ್ತು ಸಾವಿರ ಆಗುತ್ತೆ ಸರ್.
ಹ್ಞೂ. ಸ್ವಂತ ಕಿತ್ತು ಮಾರಿದ್ರೆ ಎಂಬತ್ತು ಸಾವಿರ ಆಗುತ್ತೆ. ಇವಾಗ ಏನು ಪ್ರೆಸೆಂಟ್ ಏನು ರೇಟ್ ಇದೆ ಇವತ್ತಿನ ರೇಟ್?
ಈಗ ಐದು ರೂಪಾಯಿ ಇದೆ ಸರ್.
ಒಂದು ಕಟ್ಟಿಗೆ ಐದು ರೂಪಾಯಿ ಇದೆ.
ಐದು ರೂಪಾಯಿ ಇದೆ ಸರ್.
ಸೊ ಇವತ್ತು ಈಗ ಎಷ್ಟು ಬೀಳುತ್ತೆ ರೈ ರೈತರಿಗೆ ಎಷ್ಟು ಸಿಗುತ್ತೆ ಇವಾಗ?
ಇವಾಗ ಏನು ಸಿಗಲ್ಲ ಸರ್. ಈಗ ಇದು ಇಪ್ಪತ್ತೆರಡು ಸಾವಿರ ಅಂತಂದರೆ ಏನು ಖರ್ಚೇನೋ ಒಂದು ಹತ್ತು ಸಾವಿರ ಆಗಿದ್ರೂ ಹತ್ತು ಸಾವಿರ ಉಳೀತು ಸರ್.
ಹಾಂ, ಸೊ ರೇಟ್ ಇದ್ದಾಗ ಮಾತ್ರ ವರ್ಕೌಟ್ ಆಗೋದು ಇದು.
ಹ್ಞೂ, ರೇಟ್ ಇದ್ದಾಗ ವರ್ಕೌಟ್ ಆಗುತ್ತೆ ಸರ್.
ಓಕೆ.
ಆದರೆ ತಿಂಗ್ ಏನಪ್ಪ ಪ್ರಾಫಿಟು ಅಂದರೆ ನಲ್ವ ಇದು ಒಂದು ತಿಂಗಳಲ್ಲೇ ಬಂದ್ಬಿಡುತ್ತಲ್ಲ, ನಲ್ವತ್ತು ದಿನಕ್ಕೆ ಬತ್ತಲ್ಲ, ಅದೇ ಪ್ರಾಫಿಟ್ ಸರ್.
ಸೊ ಏನು ಲಾಸೋ ಪ್ರಾಫಿಟೋ ಒಂದು ನಲ್ವತ್ತ ನಲ್ವತ್ತೈದು ದಿನದಲ್ಲಿ ನೋಡ್ಬಿಡ್ಬೋದು.
ಹಾಂ, ಬೇರೆ ಫಸಲೆಲ್ಲ ನಾಲ್ಕು ತಿಂಗಳು ಮೂರು ತಿಂಗಳು ಬರಬೇಕು, ಇದೆಲ್ಲ ಒಂದು ನಲ್ವತ್ತು ದಿನದಲ್ಲೇ ಬಂದ್ಬಿಡುತ್ತೆ, ಅದು ಪ್ರಾಫಿಟ್.
ಓಕೆ. ಹಾಂ. ಸೊ ನೀವು ಸೊಪ್ಪನ್ನು ಬೆಳಿತೀರಾ ಮತ್ತು ಖರೀದಿನೇ ಮಾಡ್ತೀರಾ?
ಹಾಂ, ಎರಡು ಮಾಡ್ತಿದ್ದೀವಿ sir.
ನಿಮ್ಮ ಫೋನ್ ನಂಬರ್ ಹೇಳಿಬಿಡಿ ಹಂಗೇನೆ.
Sir seven nine seven five double nine six zero two four.
Okay. So ಯಾವ ತಿಂಗಳಲ್ಲಿ ಬೆಳೆದ್ರೆ ಇದು ರೇಟ್ ಸಿಗುತ್ತೆ ನಿಮ್ಮ ಪ್ರಕಾರ?
ಸರ್ ಇವಾಗ ನೆಕ್ಸ್ಟ್ ಇನ್ನೊಂದು ಮಂತ್ ಕಳ್ಕೊಂಡು ಇನ್ನೊಂದು ತಿಂಗಳು ಕಳ್ಕೊಂಡು ಹಾಕಿದ್ರೆ ಒಂದು ಹತ್ತು ರೂಪಾಯಿ ರೈಟ್ ನಿಂತ್ಕತ್ತೆ ಸರ್.
ತಿಂಗಳು ಕಳ್ಕೊಂಡಂದರೆ ಮಾರ್ಚಿನ ಏಪ್ರಿಲ್ಗ?
ಏಪ್ರಿಲ್ಗೆ ಹಾಕಿದ್ರೆ ಈಗ ಉಗಾದಿ ಇನ್ನೆರಡುವರೆ ತಿಂಗಳದಲ್ಲ, ಉಗಾದಿ ಟೈಮ್ಗೆ ರೈಟ್ ಸಿಗುತ್ತೆ ಸರ್.
ಉಗಾದಿ ಟೈಮಿಗೆ ರೇಟ್ ಸಿಗುತ್ತೆ ಇದು.
ಹಾಂ, ಬೇಸಿಗೆ ಬರುತ್ತಲ್ಲ ಸರ್, ಆ ಟೈಮಲ್ಲಿ ರೈಟ್ ಇರುತ್ತೆ.
ಓಕೆ. ಯಾವಾಗಲೂ ವರ್ಷ ವರ್ಷ ಅದೇ ಟೈಮಲ್ಲಿ ರೇಟ್ ಇರುತ್ತೆ.
ಹಾಂ, ಅದೇ ಟೈಮಲ್ಲಿ ಸರ್. ಬಿಸಿಲಲ್ಲಿ ಇದು ಈ ಥರ ಫಸಲು ಚೆನ್ನಾಗಿ ಬರೋಲ್ಲ ಸರ್. ತಾ ಐವತ್ತು ಪರ್ಸೆಂಟ್ ಬರುತ್ತೆ ಸರ್, ನೂರಕ್ಕೆ ಐವತ್ತು ಪರ್ಸೆಂಟ್ ಬರುತ್ತೆ ಅವತ್ತು ಆವಾಗ ಬಿಸಿಲಲ್ಲಿ.
ರೇಟ್ ಬರುತ್ತೆ, ಆದರೆ ಅವಾಗ ರೈತರಿಗೆ ಲಾಭನ ನಷ್ಟನ ಹಂಗೆ ಈಗ?
ಲಾಭ ಇರುತ್ತೆ ಸರ್, ಆದರೆ ಕಮ್ಮಿ ಬಂದರೂ ಲಾಭ ಇರುತ್ತೆ. ಹದಿನೈದು ರೂಪಾಯಿನಾರು ಆಯಿತು, ಇಪ್ಪತ್ತು ರೂಪಾಯಿನಾರು ಆಯಿತು, ಸೊಪ್ಪು ಹೆಂಗಿರುತ್ತೆ ಹಂಗೆ.
ಹಾಂ. ಓಕೆ, ಸರಿ, thank you.
ಹ್ಞೂ ಸರಿ ಸರ್.